ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಸೀಳು ತುಟಿ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಡಾಕ್ಟರ್ ನವೀನ್ ನಾರಾಯಣ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ತಜ್ಞ ವೈದ್ಯರಾದ ಡಾಕ್ಟರ್ ನವೀನ್ ನಾರಾಯಣ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸೀಳು ತುಟಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸೀಳು ತುಟಿ ಸಮಸ್ಯೆ ಯಾಕೆ ಬರುತ್ತೆ, ಏನು ಕಾರಣಗಳು, ಹೇಗೆ ಸರಿ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡೋಣ. ಸೀಳು ತುಟಿ ಅಂದರೆ ಏನು ಸರ್?
ಸೀಳು ತುಟಿ ಅಥವಾ ಕ್ಲೆಫ್ಟ್ ಲಿಪ್ ಅಂತ ಏನು ಹೇಳ್ತಾರೆ, ಅದು ಏನಾಗುತ್ತೆ ಅಂದರೆ ಮಗು ಹುಟ್ಟಬೇಕಾದ್ರೆ, ಅಂದರೆ ಹುಟ್ಟಕ್ಕೆ ಮುಂಚೆ ತಾಯಿ ಗರ್ಭಕೋಶದಲ್ಲಿ ಇರಬೇಕಾದ್ರೆ ಫ್ಯೂಷನ್ ಅಂತ ಹೇಳ್ತೀವಿ. ಅಂಗಾಂಗಗಳು ಒಂದು ಕಡೆ ಫ್ಯೂಸ್ ಆಗಬೇಕು. ಈ ಫ್ಯೂಷನ್ ಯಾವಾಗ ಆಗಲ್ಲ, ಈ ಮೇಲೆ ತುಟಿಯಲ್ಲಿ, ಆವಾಗ ಅದನ್ನು ಕ್ಲೆಫ್ಟ್ ಲಿಪ್ ಅಥವಾ ಸೀಳು ತುಟಿ ಆಗೋ ಚಾನ್ಸಸ್ ಇರ್ತದೆ.
ಅದು ಎರಡು ತುಟಿಗೂ ಆಗ್ಬೋದಾ, ಮೇಲ್ಗಡೆದಕ್ಕೂ ಆಗ್ಬೋದು,
ಮುಖದಲ್ಲಿ ಎಲ್ಲಾದರೂ ಆಗ್ಬೋದು. ಆದರೆ ಕ್ಲೆಫ್ಟ್ ಲಿಪ್ ಅಂತ ಏನು ಹೇಳ್ತೀವಿ ಅದು ಮೇಲೆ ತುಟಿ ಮಾತ್ರ ನಾವು ಮಾತಾಡೋದು. ಯಾಕಂದರೆ ಅಂಗದಲ್ಲಿ ಬೆಳ್ಕೋಬೇಕಾದ್ರೆ ಕೆಳಗಡೆ ತುಟಿ ಬೆಳ್ಕೊಂಡಿರ್ತದೆ, ಮೇಲ್ಗಡೆ ತುಟಿಗಳು ಎರಡು ಕಡೆಯಿಂದ ಬಂದು ಜಾಯಿನ್ ಆಗೋದು, ಫ್ಯೂಷನ್ ಆಗೋದು. ಸೊ ಆ ಫ್ಯೂಷನ್ ಆಗದೆ ಇರೋ ಟೈಮಲ್ಲಿ ಆಗೋ ಪ್ರಸಂಗನೇ ಈ
ಸೀಳು ತುಟಿ. ಅಂದ್ರೆ ಒಂದು ಮಗು ಜನಿಸಿದ ತಕ್ಷಣನೇ ಗೊತ್ತಾಗುತ್ತೆ.
ಹೌದು, ಮಗು ಹುಟ್ಟಿದ ತಕ್ಷಣನೇ ಗೊತ್ತಾಗುತ್ತೆ. ಮೇಲ್ಭಾಗ ತುಟಿಯಲ್ಲಿ ಒಂದು ಕಡೆ ಆದರೂ ಇರ್ಬೋದು ಏಕಪಕ್ಷೀಯವಾಗಿ, ಇಲ್ಲ ಎರಡು ಕಡೆ ಆಗಿರಲಿ ದ್ವಿಪಕ್ಷೀಯವಾಗಿ, ಎರಡು ಕಡೆನೂ ಆಗಿರ್ಬೋದು. ಅದರಲ್ಲೂ ಒಂದು ಪೂರ್ಣ ಅಪೂರ್ಣವಾಗಿರೋದು ಅಥವಾ ಸಂಪೂರ್ಣವಾಗಿ ಕ್ಲೆಫ್ಟ್ ಲಿಪ್ ಆಗಿರೋದು. ಅಂದರೆ ತುಟಿಯಿಂದ ಇನ್ನು ಹಿಡಿದು ಮೂಗಿನವರೆಗೂ ಆಗಿದ್ರೆ ಅದು ಸಂಪೂರ್ಣವಾದ ಕ್ಲೆಫ್ಟ್ ಲಿಪ್. ಪಾರ್ಷಿಯಲ್ ಅಥವಾ ಅಪೂರ್ಣ ಅಂತ ಏನು ಹೇಳ್ತೀವಿ ಅದು ಮಧ್ಯದಲ್ಲಿ ಮಾತ್ರ ನಿಂತ್ಕೊಂಡ್ಬಿಡುತ್ತೆ, ಅಂದರೆ ಮೂಗುವರೆಗೂ ಹೋಗಲ್ಲ ಆ ಸೀಳು ಏನಿರ್ತದೆ. ಈ ಸೀಳು ತುಟಿಲಿ ಇನ್ನೊಂದು ಅಂಗ ಏನು ಅಂದರೆ ಸೀಳು ಅಂಗಳ. ಈ ಅಂಗುಳ ಅಂತ ಏನಿದೆ, ಮೇಲ್ಛಾವಣಿ ಇರುತ್ತಲ್ಲ ಬಾಯಲ್ಲಿ, ಅದನ್ನು ಫ್ಯೂಷನ್ ಆಗಲ್ಲ. ಸೊ ಇವೆಲ್ಲ ಏನಂತಾರೆ ಕಂಜನೆಟಲ್ ಕ್ರೇನಿಯೋಫೇಶಿಯಲ್ ಮಾಲ್ಫಾರ್ಮೇಷನ್ಸ್ ಅಂತ ಹೇಳ್ತೀವಿ. ಅಂದರೆ ಮಗು ಹುಟ್ಟಬೇಕಾದ್ರೆ ನಿಮಗೆ ಕಾಣಿಸುತ್ತೆ, ಹುಟ್ಟಿನಿಂದ ಬಂದಿರೋದು,
ತಾಯಿಯ ಗರ್ಭದಲ್ಲೇ ಬೆಳವಣಿಗೆ ಆಗಿರಲ್ಲ.
ಈಗ ತಾಯಿ ಗರ್ಭದಲ್ಲಿ ಸುಮಾರು ಕಾರಣಗಳಿರ್ತದೆ. ಒಂದು ಕಾರಣ ಏನು ಅಂದರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಅಂದರೆ ಧೂಮಪಾನ ಆಗಿರಲಿ ಅಥವಾ ಮದ್ಯಪಾನವಾಗಿರಲಿ, ಅಥವಾ ತಾಯಿಗೆ ಏನಾದರೂ ಸೀಜರ್ಸ್, ಎಪಿಲೆಪ್ಸಿ ಫಿಟ್ಸ್ ಬರೋ ಕಾಯಿಲೆ ಇದ್ದು ಅದಕ್ಕೆ ಮೆಡಿಸನ್ ತಗೊಳ್ತಾ ಇರಲಿ, ಅಥವಾ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಗಳಿರಲಿ, ಅಂಥ ಟೈಮಲ್ಲಿ ಇದು ಆಗೋ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಅದ್ರ ಜೊತೆ ಫೆಮಿಲಿಯಲ್ ಅಂತ ಹೇಳ್ತೀವಿ, ಅಂದರೆ ಈಗ ತಂದೆ ತಾಯಿಲಿ ಒಬ್ರಿಗೆ ಏನಾದ್ರೂ ಆಗಿದ್ರೆ ಮಕ್ಕಳಲ್ಲಿ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ವರ್ಲ್ಡ್ ವೈಡ್ ಅಂದರೆ ಜಗತ್ತಿನಲ್ಲಿ ಎಲ್ಲ ನೋಡಿಕೊಂಡ್ರೆ 1000 ಮಕ್ಕಳಲ್ಲಿ ಒಂದು ಮಗುಗೆ ಈ ಆಗೋ ಚಾನ್ಸಸ್ ಇರುತ್ತೆ.
ಇರುತ್ತೆ.
ಇದೇನಾಗುತ್ತೆ ಅಂದರೆ ಮೇನ್ಲಿ ಇವಾಗ ಎಲ್ಲ ಕಡೆನೂ ಒಂದೇ ರೀತಿಯಲ್ಲಿ ಇರಲ್ಲ. ಏಷ್ಯಾ ಅಂದರೆ ಇಂಡಿಯಾ ಇರೋ ಭಾಗದಲ್ಲಾಗಲಿ ಅದ್ರ ಚಾನ್ಸಸ್ ಸ್ವಲ್ಪ ಜಾಸ್ತಿನೇ ಇರ್ತದೆ.
ಯಾಕೆ ಸರ್ ಇಂಡಿಯಾದಲ್ಲಿ ಯಾಕೆ ಚಾನ್ಸಸ್ ಜಾಸ್ತಿ?
ಅದೇ ಈಗ ಒಂದೊಂದು ಜೆನೆಟಿಕ್ ಏನಿರುತ್ತೆ ಪ್ರೀಡಿಸ್ಪೊಸಿಷನ್, ಒಂದೊಂದು ಕಾಯಿಲೆಗಳಿಗೆ ಒಂದೊಂದು ದೇಶದಲ್ಲಾಗಿರಲಿ ಒಂದೊಂದು ಕಾಂಟಿನೆಂಟ್ ಆಗಿರಲಿ ಅದು ಏರುಪೇರು ಇರದೇ ಇರ್ತದೆ. ಈಗ ಏಷ್ಯಾ ಇದರ ಮಕ್ಕಳಲ್ಲಿ 700 ಮಕ್ಕಳು ಜನಿಸಿದ್ರೆ ಒಂದು ಮಗುಗೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ವರ್ಲ್ಡ್ ವೈಡಲ್ಲಿ ತೊಗೊಂಡ್ರೆ, ಜಗತ್ತಿನೆಲ್ಲಾದ್ರೂ ಜನಸಂಖ್ಯೆ ತೊಗೊಂಡು ನೋಡಿದ್ರೆ 1000ದಲ್ಲಿ ಒಂದು ಮಗುಗೆ ಆಗೋ ಚಾನ್ಸಸ್ ಇರುತ್ತೆ. ಅದು ಜೆನೆಟಿಕ್ ಆಗಿರಲಿ, ಪ್ರೀಡಿಸ್ಪೊಸಿಷನ್ ಆಗಿರಲಿ, ಅಥವಾ ನಮ್ಮಲ್ಲಿ ಏನಾಗ್ತದೆ ಅಂದರೆ ನ್ಯೂಟ್ರಿಷನ್ ಏನಿರುತ್ತೆ ಫ್ಯಾಕ್ಟರ್ಸ್, ಅದನ್ನು ಸರಿಯಾಗಿ ತಾಯಿ ಗರ್ಭಧಾರಣೆ ಆಗಿದ್ದಾಗ ಕೊಡದೇ ಇರೋ ಟೈಮಲ್ಲಿ ಆ ನ್ಯೂಟ್ರಿಷನ್ ಡಿಫಿಷಿಯನ್ಸಿಯಿಂದ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಸೀಳು ತುಟಿ ಆಗಿ ಅಥವಾ ಸೀಳು ಅಂಗಳ ಆಗಿರಲಿ, ಅದಕ್ಕೆ ಒಂದು ಕಾಮನ್ ಆಗಿ ಒಂದು ಫ್ಯಾಕ್ಟರ್ ಅಂತಿಲ್ಲ, ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರುತ್ತೆ. ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಆಗಿರಲಿ, ಅಥವಾ ತಾಯಿಗೆ ಶುಗರ್ ಇದ್ದರೆ ಗರ್ಭಧಾರಣೆ ಟೈಮಲ್ಲಿ ಅಂಥದ್ರಲ್ಲೂ ಆಗ್ಬೋದು.
ಸರ್, ಈಗ ಗರ್ಭಿಣಿಯಾದಾಗ ಹಲವಾರು ಟೆಸ್ಟ್ಗಳನ್ನು ಮಾಡಿಸ್ತೀರಾ, ವೈದ್ಯರಾಗಿ ಸ್ಕ್ಯಾನಿಂಗ್ ಮಾಡಿಸ್ತೀರಾ, ಬೇರೆ ಬೇರೆ ರೀತಿಯ ಟೆಸ್ಟ್ಗಳೆಲ್ಲ ಇರುತ್ತೆ, ಅಲ್ಲೆಲ್ಲ ಗೊತ್ತಾಗಲ್ವಾ ಇದು?
ಗೊತ್ತಾಗುತ್ತೆ. ಅದರಿಂದ ಏನಾಗುತ್ತೆ ಈಗ ಹೇಗಾಗಿದೆ ಅಂದರೆ ಟೆಕ್ನಾಲಜಿ ಆಗಿರಲಿ ಅಥವಾ ಸೈನ್ಸ್ ಹೇಗೆ ಡೆವಲಪ್ ಆಗಿದೆ ಅಂದರೆ ಸೀಳು ತುಟಿನ ಗರ್ಭಕೋಶದಲ್ಲೇ ಕಂಡುಹಿಡಿತಾರೆ. ನಾವು ಕಂಡುಹಿಡಿಬೋದು, ಆದರೆ ಅದಕ್ಕೆ ಬೇಕಾಗಿರೋ ಆಪ್ರೇಷನ್ನು ಇವಾಗ ಇಂಡಿಯಾದಲ್ಲಿ ಆದರೆ ನಾವು ಏನು ಮಾಡ್ತೀವಿ ಅಂದರೆ ಮಗು ಹುಟ್ಟಿದ ಮೇಲೆ ಒಂದೊಂದು ಟೈಮಲ್ಲಿ ನಾವು ಆಪ್ರೇಷನ್ ಮಾಡ್ತೀವಿ. ಆದರೆ ಚೈನಾ ಅಂತ ಭಾಗ ಆಗಿರಲಿ ಅಥವಾ ಎಲ್ಲಿ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿದೆ ಅಲ್ಲಿ ಗರ್ಭಕೋಶದಲ್ಲೇ ಆಪ್ರೇಷನ್ ಮಾಡಿರ್ತಾರೆ. ಅದೆಲ್ಲ ತುಂಬ ಏನಂತಾರೆ ಕ್ರಿಟಿಕಲ್ ಆಪ್ರೇಷನ್ಸ್ ಆಗಿರಲಿ, ಕಾಂಪ್ಲೆಕ್ಸ್ ಆಪ್ರೇಷನ್ ಆಗಲಿ ಆ ಥರ ಇರ್ತದೆ. ಸೊ ಇಂಡಿಯಾದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಈಗ ಸೀಳು ತುಟಿ ಅಥವಾ ಸೀಳು ಅಂಗಳ ಬೇಕು ಅಂದರೆ, ಈಗ ಸೀಳು ತುಟಿ ಆದರೆ ಏನಾಗುತ್ತೆ ಪ್ರಾಬ್ಲಮ್ ಅಂದರೆ ಒಂದು ನೋಡೋಕ್ಕೆ ಚೆನ್ನಾಗಿರಲ್ಲ. ಇನ್ನೊಂದು ಪ್ರಾಬ್ಲಮ್, ಮೇನ್ ಪ್ರಾಬ್ಲಮ್ಮು ಮಗುಗೆ ಏನಂದರೆ ಮಗು ಹಾಲು ಕುಡಿಯೋಕ್ಕೆ ತುಂಬ ತೊಂದರೆ ಆಗ್ತದೆ. ಅದೇನಾಗುತ್ತೆ ಅಂದರೆ ಸಕ್ಷನ್ ಸರಿಯಾಗಿ ಆಗಲ್ಲ. ಸೀಳು ತುಟಿ ಇರೋದ್ರಿಂದ, ಅದು ಓಪನ್ ಇರೋದ್ರಿಂದ ಮಗು ಎಷ್ಟೇ ಹಾಲು ಕುಡಿಯೋಕ್ಕೆ ಟ್ರೈ ಮಾಡಿದ್ರು ಅದು ಹಾಲು ಬರಲ್ಲ.
ಬರಲ್ಲ.
ಸೊ ಇದಕ್ಕೋಸ್ಕರ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆಗಬಾರ್ದು ಅಂತ ನಾವು ಆಪ್ರೇಷನ್ ಮಾಡ್ತೀವಿ. ಈಗ ಸೀಳು ತುಟಿ ಆಪ್ರೇಷನ್ ಆದರೆ ನಾವು 10 ವಾರ, ಮಗು 10 ವಾರ ತುಂಬಿದಾಗ ಆವಾಗ ಮಾಡ್ತೀವಿ. ಆದರೆ ಸೀಳು ಅಂಗಳಗೆ ನಾವು 10 ತಿಂಗಳವರೆಗೂ ವೆಯ್ಟ್ ಮಾಡ್ತೀವಿ.
ಸರ್, ಈಗ ಮಗು ಜನಿಸಿದ ತಕ್ಷಣ ಗೊತ್ತಾಗುತ್ತೆ ಸೀಳು ತುಟಿ ಅಂತ, ಅದಕ್ಕೇನಾದರೂ ನೋವು ಇರುತ್ತಾ?
ನೋವೇನಿರಲ್ಲ, ನೋವು ಇರೋದು ಆ ಥರ ಎಲ್ಲ ಏನಿರಲ್ಲ, ಮಗು ಲವಲವಿಕೆಯಿಂದನೇ ಇರ್ತದೆ. ಒಂದು ಮೇನ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅದು ಹಾಲು ಕುಡಿಯೋಕ್ಕಾಗಲ್ಲ. ಹಾಲು ಕುಡಿಯೋಕ್ಕಾಗದೇ ಇರೋ ಟೈಮಲ್ಲಿ ನಾವು ಅದಕ್ಕೆ ನ್ಯೂಟ್ರಿಷನ್ ಏನಿದೆ, ಊಟ ಹಾಲು ಏನು ಕೊಡಬೇಕು ಅದನ್ನು ನಾವು ಕೊಡೋ ಟೈಮ್ ಕೊಟ್ಟಿದ್ರೆ ಮಗು ನಾರ್ಮಲ್ ಆಗಿ ಡೆವಲಪ್ಮೆಂಟ್ ಆಗುತ್ತೆ. ಈ ಸೀಳು ತುಟಿ ಸೀಳು ಅಂಗಳ ಒಂದೇ ರೀತಿಯಲ್ಲಿ ಆಗ್ಬೋದು, ಅಂದರೆ ಅದೊಂದೇ ಅಲೋನ್ ಆಗಿ ಆಗ್ಬೋದು, ಇಲ್ಲ ಅಂದರೆ ಸಿಂಡ್ರೋಮಿಕ್ ಅಂತ ಹೇಳ್ತೀವಿ. ಸಿಂಡ್ರೋಮ್ ಅಂದರೆ ಬೇರೆ ತೊಂದರೆಗಳಿರ್ಬೋದು, ಇಲ್ಲ ಈ ಚಿನ್ ಅಂತ ಏನು ಹೇಳ್ತೀವಿ ಅದು ಕಮ್ಮಿ ಸೈಜ್ ಇರ್ಬೋದು, ಮಕ್ಕಳಿಗೆ ಮಾನಸಿಕವಾಗಿ ಪ್ರಾಬ್ಲಮ್ ಇರ್ಬೋದು. ಇವನ್ನೆಲ್ಲ ಮಲ್ಟಿಪಲ್ ಪ್ರಾಬ್ಲಮ್ಸ್ಗಳು ಸೇರಿಕೊಂಡ್ರೆ ಅದನ್ನು ನಾವು ಒಂದು ಸಿಂಡ್ರೋಮ್ ಅಂತ ಕರಿತೀವಿ. ಒಂದೇ ಕ್ಲೆಫ್ಟ್ ಲಿಪ್ ಒಂದೇ ಇದೆ ಅಥವಾ ಕ್ಲೆಫ್ಟ್ ಪ್ಯಾಲೆಟ್ ಒಂದೇ ಇದೆ ಅಥವಾ ಕ್ಲೆಫ್ಟ್ ಲಿಪ್ ಪ್ಯಾಲೆಟ್ ಎರಡೇ ಇದೆ, ಆ ಥರ ಆದರೆ ಅದು ನಾನ್ ಸಿಂಡ್ರೋಮಿಕ್ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಆಪ್ರೇಷನ್ ಮಾಡಿ ಏನು ಈಗ ಸೀಳು ತುಟಿಗೆ ಆಪ್ರೇಷನ್ ಒಂದೇ ಸಾಕಾಗುತ್ತೆ. ಸೀಳು ಅಂಗಳಕ್ಕೆ ಅದ್ರ ಜೊತೆಗೆ ನಾವು ಸ್ಪೀಚ್ ಥೆರಪಿ ಆಗಿರಲಿ, ಇಲ್ಲ ಬೇರೆ ಎಲ್ಲ ಮಗು ಹೇಗೆ ಡೆವಲಪ್ಮೆಂಟ್ ಇದಿರುತ್ತೆ ಅದ್ರ ಪ್ರಕಾರ ನಾವು ಮಾಡಿಕೊಂಡು ಹೋಗ್ತೀವಿ.
ಒಂದು ಮಗು ಹುಟ್ಟಿದ ಸಂಭ್ರಮ ಇರುತ್ತೆ, ಈ ಥರ ಆದಾಗ ಸಾಮಾನ್ಯವಾಗಿ ಪೋಷಕರಿಗೆ ಸ್ವಲ್ಪ ಆತಂಕ ಆಗುತ್ತೆ. ಆದರೆ ವೈದ್ಯರಾಗಿ ನೀವು ಅವ್ರಿಗೆ ಹೇಗೆ ಧೈರ್ಯ ತುಂಬ್ತೀರಾ ಆ ಕ್ಷಣಕ್ಕೆ?
ಹೌದು, ಏನಂದರೆ ಮಗು ನೋಡಿದ ತಕ್ಷಣ ಸ್ವಲ್ಪ ವಿಕಾರವಾಗಿ ಕಾಣುತ್ತೆ, ಆ ಥರ ಇದ್ರೂ ಮಾನಸಿಕವಾಗಿ ಡೆವಲಪ್ಮೆಂಟ್ ಅದಕ್ಕೆಲ್ಲ ಏನು ತೊಂದರೆ ಇರಲ್ಲ. ನಾವು ಒಂದೇ ಒಂದು ನಾನು ಮೊದಲೇ ಹೇಳ್ದಾಗೆ ನ್ಯೂಟ್ರಿಷನ್ ಒಂದು ನೋಡ್ಕೋಬೇಕಾಗ್ತದೆ. ಅದಾದಮೇಲೆ ನಾವು ಆಪ್ರೇಷನ್ ಮಾಡಿದ್ಮೇಲೆ 10 ವಾರಕ್ಕೆ ನಾವೇನು ಆಪ್ರೇಷನ್ ಮಾಡ್ತೀವಿ ಸೀಳು ತುಟಿಗೆ, ಆಪ್ರೇಷನ್ ಮಾಡಿದ್ಮೇಲೆ ಮಗುದು ಡೆವಲಪ್ಮೆಂಟ್ ಆಗಲಿ ಇಲ್ಲ ಸೋಷಿಯಲ್ ಬಿಹೇವಿಯರ್ ಆಗಲಿ ಅವಕ್ಕೆಲ್ಲ ಏನೂ ಅಡ್ಡಿ ಬರಲ್ಲ. ಮಗು ನಾರ್ಮಲ್ ಆಗಿ ಯಾವುದೇ ಸೀಳು ತುಟಿ ಇಲ್ಲದೆ ಇರೋ ಮಗು ಹೇಗೆ ಪ್ರೋಗ್ರೆಸ್ ಆಗುತ್ತೆ ಲೈಫಲ್ಲಿ ಅದೇ ಥರ ಇದೂ ಆಗುತ್ತೆ. ಸೊ ಇದನ್ನು ನಾವು ತಂದೆ ತಾಯಿಗಳಾಗಲಿ ಅಥವಾ ಅಜ್ಜಿ ತಾತಗಳಾಗಲಿ ನಾವು ಅದನ್ನು ಸಮಾಧಾನವಾಗಿ ಹೇಳಿ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಇದರಿಂದ ಏನೂ ತೊಂದರೆ ಇಲ್ಲ. ಯಾಕಂದರೆ ನಾವು ನೋಡ್ದಂಗೆ ಇವಾಗ ಏನಾದ್ರು ಅಕಸ್ಮಾತ್ ಏನಾದರೂ ಆಯಿತು, ಈ ಸೀಳು ತುಟಿ ಆಗಿರಲಿ ಅಥವಾ ಅಂಗಾಂಗ ಡಿಫಿಷಿಯನ್ಸಿ ಆಗಿರಲಿ ಏನಾದ್ರು ಆಯಿತು ಅಂದರೆ ಮಕ್ಕಳ ತಂದೆ ತಾಯಿ ಪೋಷಕರಲ್ಲಿ ತುಂಬ ಗಾಬರಿ ಆಗೋದು ಅಂಥದ್ದೆಲ್ಲ ಇರುತ್ತೆ. ಇಂಥ ಮಕ್ಕಳನ್ನ ಅವರು ಬಿಡೋವಂಥದ್ದು, ಅಬ್ಯಾಂಡನ್ ಮಾಡೋ ಅಂಥದ್ದು ಅದೆಲ್ಲ ಚಾನ್ಸಸ್ ಇರ್ತದೆ. ಅದು ಎಸ್ಪೆಷಲಿ ಕ್ಲೆಫ್ಟ್ ಲಿಪ್ ಪ್ಯಾಲೆಟ್ ಏನಿದೆಯಲ್ಲ ಅದು ಗಂಡು ಮಕ್ಕಳಲ್ಲಿ ಆಗೋ ಚಾನ್ಸಸ್ ಜಾಸ್ತಿ ಹೆಣ್ಣು ಮಕ್ಕಳಿಗಿಂತ.
ಯಾಕೆ ಸರ್?
ಎಲ್ಲದಕ್ಕೂ ನಾನು ಮುಂಚೆ ಹೇಳ್ದಂಗೆ ಒಂಥರ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಅಂತ ಹೇಳ್ತೀವಿ ಅದಕ್ಕೆ. ಈಗ ಒಂದು ಸರ್ವೆ ಮಾಡಿ ಒಂದು ಎಪಿಡಾಲಜಿಕಲ್ ಇದು ಅಂತ ನೋಡಿದಾಗ ಅವರು ಕಂಡು ಬಂದಿರೋದು ಗಂಡು ಮಕ್ಕಳಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೆಣ್ಣು ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ.
ಈಗ 10 ವಾರಕ್ಕೇನೆ ನೀವು ಆಪರೇಟ್ ಮಾಡಿ ಎಲ್ಲ ಸರಿ ಮಾಡ್ತೀರಲ್ವಾ, ಅವಾಗ ಯಾವ ಥರದ ಕಾಂಪ್ಲಿಕೇಶನ್ಸ್ ಇರುತ್ತೆ ಸರ್? ಏನು ಕಷ್ಟಗಳು ಅನುಭವಿಸ್ಬೇಕಾಗುತ್ತೆ?
ಕಾಂಪ್ಲಿಕೇಶನ್ಸ್ ಅಂದರೆ ಇದು ಸರ್ಜರಿ ಒಬ್ಬ ಸರ್ಜನ್ಗೆ ಸಿಂಪಲ್ ಆಗಿದ್ರು ಅನಸ್ತಿಷ್ಯ ಕೊಡೋ ಪ್ರಸಂಗ ಇರುತ್ತೆ. ಅನಸ್ತಿಷ್ಯ ಕೊಡಲೇಬೇಕಾಗ್ತದೆ. ಅನಸ್ತಿಷ್ಯ ಕೊಡಬೇಕಾದ್ರೆ ಯಾವುದೇ ವ್ಯಕ್ತಿಗೆ ಏನೇ ಆಪ್ರೇಷನ್ ಮಾಡಬೇಕಾದ್ರೂ ಏನು ರಿಸ್ಕ್ ಇರುತ್ತೆ, ಅನಸ್ತಿಷ್ಯದ ಪ್ರಾಬ್ಲಮ್ ಆಗಿರಲಿ ಆ ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ಹಾಗಂತ ಆಪ್ರೇಷನ್ ಮಾಡದೆ ಅಥವಾ ತುಟಿ ಸರಿ ಮಾಡದೆ ಅಂತೂ ಇರೋಕ್ಕಾಗಲ್ಲ. ಈ ಕಾಂಪ್ಲಿಕೇಶನ್ಸ್ ಎಲ್ಲ ಏನಿರುತ್ತೆ ಅದರಲ್ಲಿ 100ರಲ್ಲಿ 1ಕ್ಕೆ ಅಥವಾ 2ಕ್ಕೆ ಆಗೋ ಚಾನ್ಸಸ್ ಇರ್ತದೆ. ಬಟ್ ಅದು ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಈಗ ಹೇಗೆ ನಾವು ಒಂದು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಗಾಡಿಗಳು ಬಂದು ಹೊಡೆಯುತ್ತೆ ಅಂತ ಚಾನ್ಸಸ್ ಹಾಗಂತ ನಾವು ರೋಡ್ ಕ್ರಾಸ್ ಮಾಡದೆ ಅಂತೂ ಇರೋಕ್ಕಾಗಲ್ಲ.
ಯಾವಾಗ್ಲೂ
ಸೊ ಹಾಗೇನೆ ಈಗ ಆಪರೇಷನ್ ಅಂತೂ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಮಾಡಿಸ್ಕೊಳ್ಬೇಕಾದ್ರೆ ಆಪರೇಷನ್ಗೆ ಒಂದು ಧೈರ್ಯವಾಗಿರಬೇಕು, ಅದ್ರ ಜೊತೆಗೆ ಇದು ಏನೇ ಇದ್ರೂ ಆಪರೇಷನ್ ಮಗು ಒಳ್ಳೇದಕ್ಕೆ ಅಂತಾನೆ ಇದು ಮಾಡ್ಕೋಬೇಕು.
ಆ ಥರದ ಯಾವುದೇ ತೊಂದರೆಗಳು ಸಾಮಾನ್ಯವಾಗಿ ಆಗೋದಿಲ್ಲ.
ಹೌದು.
ಒಂದು ಸರ್ತಿ ಆಪರೇಷನ್ ಆದಮೇಲೆ ಸರ್, ಆ ಮಗುನ ನೋಡ್ಕೊಳ್ಳೋದು ಅಥವಾ ಮಗುವಿನ ಬೆಳವಣಿಗೆ, ಅದ್ರ ಹೀಲಿಂಗ್ ಪ್ರಾಸೆಸ್ ಇರ್ಬೋದು, ಅದೆಲ್ಲ ಹೇಗಿರುತ್ತೆ?
ಈಗ ಮಗುಗೆ ನಾವು ಆಪರೇಷನ್ ತೊಗೊಂಡು ಹೋಗೋಕೆ ಮುಂಚೆ ಬಗ್ಗೆ ಮಾತಾಡೋಣ. ಈಗ ಮಗುಗೆ ಆಪರೇಷನ್ ತೊಗೊಂಡು ಹೋಗಬೇಕು ಅಂದರೆ ಸ್ವಲ್ಪ ಕಂಡೀಷನ್ಸ್ ಇರ್ತದೆ. ಈಗ 10 ವಾರ ಅಂತ ಏನೇನಿದೆಯೋ ಅದೊಂದು ಒನ್ ಆಫ್ the factors ಅಷ್ಟೇ. ಅದ್ರ ಜೊತೆಗೆ ಮಗುಗೆ ತೂಕ 3.5 kg ಇಲ್ಲ 4 kg ತೂಕ ಇರಬೇಕು. ಯಾಕಂದರೆ ಅನಸ್ತಿಷ್ಯನ ಅದು ತಡ್ಕೋಬೇಕಾಗ್ತದೆ. ಅದು ಏನಂತಾರೆ ಅಂದರೆ ಯೂಶಲಿ 10 ಪೌಂಡ್ಸ್ ಬಂದಿರಬೇಕು 10 ವಾರದಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ನ್ಯೂಟ್ರಿಷನ್ ಹೇಗೆ ಕೊಡಬೇಕು? ಮುಂಚೆ ಆಗಿದ್ರೆ ನಮ್ಮ ತಾತ ಅಜ್ಜಿದಿರೆಲ್ಲ ಏನು ಮಾಡ್ತಿದ್ರು, ಆ ಲೊಳ್ಳೆ ಅನ್ನೋದೇನಿರ್ತಿತ್ತು ಅದರಲ್ಲಿ ಹಾಲು ಕುಡಿಸ್ತಿದ್ರಲ್ಲ, ಪ್ಯಾಲಡೆ ಫೀಡಿಂಗ್ ಅಂತ ಹೇಳ್ತೀವಿ. ಆ ಫೀಡಿಂಗಲ್ಲಿ ಯಾಕಂದರೆ ಈಗ ಮಗು ತಾಯಿಯ ಸ್ತನಕ್ಕೆ ಸಕ್ಷನ್ ಮಾಡ್ಕೊಳಕ್ಕಾಗಲ್ಲ, ಸೊ ಹಾಲು ಕುಡಿಯೋಕ್ಕೆ ತೊಂದರೆ ಆಗ್ತದೆ. ಈಗ ಅದನ್ನು ನಿವಾರಣೆಗೆ ಹೇಗೆ ಹಾಲು ಕೊಡಲೇಬೇಕಾಗುತ್ತೆ. ತಾಯಿ ಹಾಲನ್ನೇ ನಾವು ಬ್ರೆಸ್ಟ್ ಪಂಪಿಂದ ತಗೊಂಡು ಅದನ್ನು ನಾವು ಲೊಳ್ಳೆಯಲ್ಲಿಂದ ಕೊಡ್ಬೋದು. ಇಲ್ಲ ಅಂದರೆ ಅದಕ್ಕೆ ಅಂತ ಸ್ಪೆಷಲೈಸ್ಡ್ ಬಾಟಲ್ಗಳು ಇರ್ತವೆ, ಇನ್ವೆಂಟರ್ಸ್ ಎಲ್ಲ ನೋಡಿ ಮಾಡಿ ಮಾಡಿರುವಂಥದ್ದು ಕಮರ್ಷಿಯಲಿ ಅವೈಲಬಲ್ ಫೀಡಿಂಗ್ ಬಾಟಲ್ಸ್ ಇರ್ತವೆ, ಅದರಲ್ಲಿ ಫೀಡಿಂಗ್ ಮಾಡೋದು. ಸೊ ಮಾಡಾದ್ಮೇಲೆ ಅದನ್ನು ಬರ್ಪಿಂಗ್ ಅಂತ ಹೇಳ್ತೀವಿ. ಹೇಗೆ ಮಗುನ ಮಲಗ್ಸಕ್ಕೆ ಮುಂಚೆ ನತ್ತಿಗೆ ಏರಬಾರ್ದು ಅಂತ ತೇಗ್ ಬರ್ಸೋದಿರುತ್ತಲ್ಲ, ಈ ಮಕ್ಕಳುಗಳಲ್ಲಿ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಕ್ಲೆಫ್ಟ್ ಪ್ಯಾಲೆಟ್ ಎಸ್ಪೆಷಲಿ, ಅಂದರೆ ಸೀಳು ಅಂಗಳದಲ್ಲಿ ಏನಾಗುತ್ತೆ ಅಂದರೆ ಮೂಗುಗೂ ಮತ್ತು ಬಾಯಿಗೆ ಮಧ್ಯದಲ್ಲಿರೋ ಮೇಲ್ಛಾವಣಿ ಅಂಗಳ ಅದು ಇರಲ್ಲ. ಮಗು ಏನೇ ಅಕಸ್ಮಾತ್ ಏನಾದರೂ ಬರ್ಪಿಂಗ್ ಆಗಿರಲಿ, ತೇಗ್ ಬಂತು ಅಂತ ಹಾಲು ಏನಾದ್ರು ಹೊಟ್ಟೆಯಿಂದ ಆಚೆಗೆ ಬಂತು ಅಂದರೆ ಅದು ಬಾಯಿಗೆ ಮಾತ್ರ ಅಲ್ಲದೆ ಮೂಗಿಗೂ ಒಳಗಡೆ ಹೋಗುತ್ತೆ. ಮೂಗಿಂದ ಏನಾಗ್ತದೆ ಅಂದರೆ ಮೂಗು, ಬಾಯಿ ಮತ್ತು ಕಿವಿಗಳಿಗೆಲ್ಲ ಕನೆಕ್ಷನ್ ಇರ್ತದೆ. ಈ ರೀಗರ್ಜಿಟೇಷನ್ ಎಲ್ಲ ಎಸ್ಪೆಷಲಿ ಆಗ್ತಾ ಇದೆ ಅಂದರೆ ಮಗುಗೆ ಕಿವಿಯ ಇನ್ಫೆಕ್ಷನ್ ಆಗೋ ಚಾನ್ಸಸ್, ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಮಗುದು ಕಿವಿ ಇನ್ಫೆಕ್ಷನ್ ಆದರೆ it will finally lead to hearing problems. ಕೇಳೋಕ್ಕೆ, ಗ್ರಹಣ ಶಕ್ತಿಗೆ, ಧ್ವನಿ ಗ್ರಹಣ ಶಕ್ತಿಗೆ ಎಲ್ಲದಕ್ಕೂ ತೊಂದರೆ ಆಗ್ತದೆ. ಸೊ ಇದನ್ನೆಲ್ಲ ಪ್ರಿವೆಂಟ್ ಮಾಡೋಕ್ಕೆ ನಾವು ಸರ್ಟನ್ ಸ್ಟೆಪ್ಸ್ ಹೇಳ್ತೀವಿ. ಹೇಗೆ ಮಗುಗೆ ಫೀಡ್ ಮಾಡಬೇಕು, ಹೇಗೆ ಮಗುನ ನೋಡ್ಕೋಬೇಕು, ಮಗುನ ಕುಡಿಸ್ಬೇಕಾದ್ರೆ ತುಂಬ ಮಲಗಿಸ್ಕೊಂಡಿರ್ಬಾರ್ದು, ಒಂದು 45 ಡಿಗ್ರಿ ಅಂದರೆ 45 ಡಿಗ್ರಿಯಲ್ಲಿ ಇನ್ಕ್ಲಿನೇಷನ್ ಕೊಟ್ಟು ಹಾಲು ಕುಡಿಸ್ಬೇಕು, ಅದನ್ನೆಲ್ಲ ಹೇಳ್ಕೊಡ್ತೀವಿ. ಸೊ ಇದನ್ನೆಲ್ಲ ಮಾಡಿದ್ಮೇಲೆ ನಾವು 10 ವಾರಕ್ಕೆ ಇಲ್ಲ ಮಗು 3.5 kg 4 kg ತೂಕ ಬಂದಮೇಲೆ ಅನಸ್ತೀಷ್ಯ ಕೊಟ್ಟು ನಾವು ಆಪ್ರೇಷನ್ ಮಾಡ್ತೀವಿ. ಆಪ್ರೇಷನ್ ಮಾಡೋದು ಅದು ಸಿಂಪಲ್ ಆಗಿರೋದೇ ಆಪ್ರೇಷನ್. ಅಂದರೆ ಏನು ಸ್ಟೆಪ್ಸ್ ಇದೆ ಅದು ಕ್ರಿಟಿಕಲ್, ಬಟ್ ಏನಿದೆ ಅದು 1 ಅವರ್ ಒಂದು ಅಷ್ಟು ಟೈಮಲ್ಲಿ ನಾವು ಆಪ್ರೇಷನ್ ಮಾಡ್ತೀವಿ. ಆಪ್ರೇಷನ್ ಮಾಡಿದ್ಮೇಲೆ ಒಂದು ಏನು ಪ್ರಾಬ್ಲಮ್ ಆಗುತ್ತೆ ಮಗು ಇದು, ಅದಕ್ಕೆ ಸ್ಪೆಷಲೈಸ್ಡ್ ನರ್ಸ್ಗಳಿರ್ತಾರೆ. ಯಾಕಂದರೆ ಈಗ ಡಾಕ್ಟ್ರು ನಾವು ಬರ್ತೀವಿ, ಪೇಷಂಟ್ ನೋಡ್ತೀವಿ, ಆಪ್ರೇಷನ್ ಮಾಡ್ತೀವಿ, ಹೊರಟ್ಬಿಡ್ತೀವಿ. ಬಟ್ ಅದು ಏನೇ ಮಗು ಜೊತೆ ಇದ್ಕೊಂಡು ಮಗುದು ನ್ಯೂಟ್ರಿಷನ್ ಎಲ್ಲ ನೋಡ್ಕೊಳ್ತಾರಲ್ಲ, ಅದು ನರ್ಸ್ಗಳು. ಇದಕ್ಕೆ ಸ್ಪೆಷಲಿ ಟ್ರೈನ್ ನರ್ಸ್ಗಳು ಇರ್ತಾರೆ.
ಆಪರೇಷನ್ ಮಾಡಿರೋದ್ರಿಂದ ಮಗುಗೆ ಅನಸ್ತಿಷ್ಯ ಇಂದ ಆಚೆ ಬರೋಕ್ಕೆ ಮುಂಚೆ ಆಗಿರಲಿ ಅಥವಾ ಆದಮೇಲೆ ನಾಲಿಗೆ ಏನಿದೆ, ನಾಲಿಗೆ ಹಿಂದಕ್ಕೆ ಬೀಳ್ಬೋದು, ಉಸಿರಾಟಕ್ಕೆ ತೊಂದರೆ ಆಗ್ಬೋದು. ಇಂಥದನ್ನೆಲ್ಲ ನೋಡ್ಕೋಬೇಕಾದ್ರೆ ಸೂಕ್ಷ್ಮವಾಗಿ ಈ ಶುಶ್ರೂಷಕಿಯರು ಏನಿರ್ತಾರೆ ಅವರು ತುಂಬ ಟ್ರೈನ್ಡ್ ಪರ್ಸನಲ್ಸ್ ಇರ್ತಾರೆ. ಸೊ ಅದು ಬಿಟ್ಟು ಮಗುಗೆ ಒಂದು 2 ದಿನ ಒಂದು ದಿನ ಆಗಿದ ತಕ್ಷಣ ನಾವು ಫೀಡಿಂಗ್ ಸ್ಟಾರ್ಟ್ ಮಾಡ್ತೀವಿ. ಹೊಲಿಗೆ ಇದ್ರೂ ನಾವು ಫೀಡಿಂಗ್ ಸ್ಟಾರ್ಟ್ ಮಾಡ್ತೀವಿ. ಈಗ ಮಗುಗೆ ಹೊಸ್ದಾಗಿ ಗೊತ್ತಾಗುತ್ತೆ. ಅಂದರೆ ನಿಜವಾಗ್ಲೂ ಮುಂಚೆ ಏನಾಗ್ತಾಯಿತ್ತು, ಮಗುಗೆ ಸೀಳು ತುಟಿ ಇರೋದ್ರಿಂದ ಅದು ಸಕ್ಷನ್ ಆಗ್ತಿರಲ್ಲ. ಅದು ಏನು ಮಾಡುತ್ತೆ, ಹಾಲು ಕುಡಿಯೋಕ್ಕೆ ಟ್ರೈ ಮಾಡುತ್ತೆ, ಬಟ್ ಹಾಲು ಬರಲ್ಲ. ಹಾಲು ಬರ್ದೇ ಇರೋ ಕಾರಣಕ್ಕೆ ಅದಕ್ಕೆ ಸುಸ್ತಾಗಿ ಹೋಗ್ತದೆ. ಇವಾಗ ಮಗುಗೆ ಹಾಲು ಸ್ವಲ್ಪ ಎಫರ್ಟ್ ಹಾಕಿದ್ರು ಮಗುಗೆ ಹಾಲು ಬರೋ ಚಾನ್ಸಸ್ ಇರ್ತದೆ. ಸೊ ಅದರಲ್ಲಿ ಮಗುಗೆ ಫೀಡಿಂಗು ಹೊಸದಾಗಿ ಹೇಳ್ಕೊಡೋಕ್ಕೆ ತಾಯಿಗೂ ಟ್ರೈನಿಂಗ್ ಕೊಡಬೇಕು, ಜೊತೆಲಿ ಮಗುನು ಹೇಗೆ ಇದು ಮಾಡ್ಕೊಂಡು, ಈಗ ಮಗು ನಾವು ಹೇಳೋಕ್ಕಾಗಲ್ಲ, ಅದೇನಿದ್ರು ಅದು ಪೊಸಿಷನ್ ಕೊಟ್ಟರೆ ಅದಷ್ಟಕ್ಕೆ ಅದನ್ನು ಸ್ಟಾರ್ಟ್ ಮಾಡುತ್ತೆ ಫೀಡಿಂಗ್. ಒಂದು ಸತಿ ಫೀಡಿಂಗ್ ಸ್ಟಾರ್ಟ್ ಆದಮೇಲೆ ಈಗ ನಾವು ಸೀಳು ತುಟಿ ಒಂದೇ ಇದೆಯಾ ಅಂತ ನೋಡ್ತೀವಿ, ಅದ್ರ ಪ್ರಕಾರ ಇದನ್ನು ಆಪ್ರೇಷನ್ ಮಾಡ್ತೀವಿ. ಅಕಸ್ಮಾತ್ ಸೀಳು ಅಂಗಳ ಇದ್ದರೆ ಅದು 10 ತಿಂಗಳಿಗೆ ಮಗು, ಇವಾಗ ಯಾವುದೇ ಮಗುಗೆ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ಏನು ಹೇಳ್ತೀವಿ, ಮಾತಾಡೋದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ 8 ತಿಂಗಳು 9 ತಿಂಗಳಿಗೆ ಅದು ಸ್ಟಾರ್ಟ್ ಮಾಡುತ್ತೆ. ಅಂದರೆ ಸೌಂಡ್ ಮಾಡೋದು, ಕೂಯಿಂಗ್ ಅಂತ ಹೇಳ್ತೀವಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಆ ಟೈಮಲ್ಲಿ ಆ ಸ್ಪೀಚ್ ಏನು ಸ್ಟಾರ್ಟ್ ಆಗಬೇಕಲ್ಲ ಆ ಟೈಮಲ್ಲಿ ನಾವು ಇಂಟರ್ವೆನ್ಷನ್ ಮಾಡ್ತೀವಿ. ಅಂದರೆ ಮಗುಗೆ ಆಪ್ರೇಷನ್ 8ರಿಂದ 18 ತಿಂಗಳವರೆಗೂ ಯಾವಾಗಾದರೂ ಮಾಡ್ಬೋದು, ಏನು ತೊಂದರೆ ಇರಲ್ಲ. ಬಟ್ ಏನಂದರೆ ಯೂಶಲಿ 10 ತಿಂಗಳಿಗೆ ನಾವು ಆಪ್ರೇಷನ್ ಮಾಡ್ತೀವಿ. ಆ 10 ತಿಂಗಳು ಆದಮೇಲೆ ಒಂದೊಂದು ಏನಾಗುತ್ತೆ ಅಂದರೆ ಮಗುಗೆ ಅಷ್ಟಕ್ಕೆ ಬಿಡಲಿಕ್ಕಾಗಲ್ಲ, ವೇಲೋಫೆರೆಂಜಿಯಲ್ ಮಾಲ್ ಫಂಕ್ಷನ್ ಆಗಿರ್ತದೆ. ಅದನ್ನೆಲ್ಲ ನಾವು ಸರಿಪಡಿಸೋಕ್ಕೆ ಅಂತ ಸ್ಪೀಚ್ ಥೆರಪಿ ಸ್ಟಾರ್ಟ್ ಮಾಡ್ತೀವಿ. ಈ ಮಕ್ಕಳಲ್ಲಿ ಅಕಸ್ಮಾತ್ ಏನಾದ್ರು ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ, ಈ 10 ತಿಂಗಳ ಒಳಗಡೆ ಏನಾದ್ರು ಇನ್ಫೆಕ್ಷನ್ ಆಯಿತು, ಮಿಡಲ್ ಇಯರ್ ಇನ್ಫೆಕ್ಷನ್ ಆಯಿತು ಅಂದರೆ ಅದ್ರಲ್ಲಿ ಏನಾದ್ರು ಹಿಯರಿಂಗ್ ಪ್ರಾಬ್ಲಮ್ ಇದೆಯಾ ಅಂತ ಅದನ್ನು ಟೆಸ್ಟ್ ಮಾಡಿ ಅದಕ್ಕೆ ಅನುಕೂಲವಾಗಿ ಏನು ಬೇಕು ಸರ್ಜರಿಗಳು ಅವನ್ನೆಲ್ಲ ಮಾಡ್ತೀವಿ. ಸೊ ಇದು ಪ್ಲಾಸ್ಟಿಕ್ ಸರ್ಜರಿ ಒಬ್ಬರೇ ಮಾಡುವಂಥದ್ದಲ್ಲ, ಪ್ಲಾಸ್ಟಿಕ್ ಸರ್ಜನ್ ಇರ್ತಾರೆ, OMFS surgeon ಇರ್ತಾರೆ, ENT ಸರ್ಜನ್ಗಳು ಇರ್ತಾರೆ, ಸ್ಪೀಚ್ ಥೆರಪಿಸ್ಟ್ ಇರ್ತಾರೆ, ಆಡಿಯಾಲಜಿಸ್ಟ್ ಇರ್ತಾರೆ. ಇವರೆಲ್ಲ ಸೇರಿಕೊಂಡು ಮಲ್ಟಿಪಲ್ ಆಗಿ ಇದು ಮಾಡಿಕೊಂಡು ಮಾಡೋ ಆಪ್ರೇಷನ್ ಇದು. ಅಂದರೆ ಇಂಟರ್ ಡಿಸಿಪ್ಲಿನರಿ ಅಪ್ರೋಚ್ ಅಂತ ಏನು ಹೇಳ್ತೀವಿ ಅದು ಇರಬೇಕು ಇದಕ್ಕೆ.
ಇದೆಲ್ಲ ಸೇರಿ ಒಂದು ಮಗುವಿನ ಸೀಳು ತುಟಿ ಅಥವಾ ಸೀಳು ಅಂಗಳ ಸರಿ ಆಗಬೇಕು ಅಂತಂದರೆ ಇಷ್ಟೊಂದೆಲ್ಲ ಕಷ್ಟ ಇರುತ್ತೆ.
ಮಗು 18 ವರ್ಷ 20 ವರ್ಷ ಆಗೋವರೆಗೂ ಮಲ್ಟಿಪಲ್ ಸರ್ಜರೀಸ್ ಆಗ್ಬೋದು. ಈಗ ಪಾರ್ಷಿಯಲ್ ಅಂತ ಏನು ಹೇಳ್ತೀನಿ, ಅಪೂರ್ಣವಾದ ಸೀಳು ತುಟಿ ಏನಿದೆ ಅದು ಆಪರೇಷನ್ ಒಂದರಲ್ಲೇ ಸಾಕಾಗ್ತದೆ. ಫಸ್ಟ್ ಆಪರೇಷನಲ್ಲೇ ಎಲ್ಲ ಇದಾಗುತ್ತೆ. ಅದೇ ಆಗುತ್ತೆ. ಅಕಸ್ಮಾತ್ ಏನಾದ್ರು ಪೂರ್ಣವಾದ ಸೀಳು ತುಟಿ ಆಗಿದ್ದರೆ, ಅಂದರೆ ಮೂಗಿನ ಒಳಗೂ ಹೋಗಿದ್ದರೆ ಮೂಗಿನ ಆಪರೇಷನ್ ಆಗೋದನ್ನು ಸ್ಟೇಜ್ ವೈಸ್ ಮಾಡ್ತೀವಿ. ಫಸ್ಟ್ ತುಟಿ ಏನಿದೆ ಅದನ್ನು ಆಪರೇಷನ್ ಮಾಡ್ತೀವಿ. ಸೆಕೆಂಡ್ರಿ ಸರ್ಜರೀಸ್ ಅಂತ ಬರುತ್ತೆ, ಅಂದರೆ ಮೂಗು ಸ್ವಲ್ಪ ಒಳಗಡೆ ಹೋಗಿರೋದು ಮೂಗಿನ ಭಾಗ ಅಂಥದಕ್ಕೆಲ್ಲ ಒಂದು ಮಗು ಒಂದು 16 ವರ್ಷ 18 ವರ್ಷ ಆದಾಗ ಅವಾಗ ಆಪರೇಷನ್ ಮಾಡೋದು ಅದನ್ನೆಲ್ಲ ಮಾಡ್ತೀವಿ. ಈಗ ಸೀಳು ಅಂಗಳ ಆಗಿದ್ರೆ ಸೀಳು ಅಂಗಳದಲ್ಲಿ ಅದರಲ್ಲೂ ಪೂರ್ಣ ಅಪೂರ್ಣ ಅಂತ ಥರ ಇರುತ್ತೆ. ಸಾಫ್ಟ್ ಪ್ಯಾಲೆಟ್ ಆಗಿರಲಿ, ಇಲ್ಲ ಅಂದರೆ ಮೈಕ್ರೋಫಾರ್ಮ್ ಅಂತ ಹೇಳ್ತೀವಿ ಸೀಳು ತುಟಿಲಿ, ಅಂದರೆ ಅದು ಸೀಳು ತುಟಿ ಇರುತ್ತೆ ಬಟ್ ಸ್ಟ್ರೆಂತ್ ಇರಲ್ಲ ಅಷ್ಟು. ಆದರೆ ಅದು ತುಂಬ ನಿಮಗೆ ಕಣ್ಣಿಗೆ ಕಾಣುವಂಥ ಅಷ್ಟು ದೋಷ ಇರಲ್ಲ, ಚಿಕ್ಕದಾಗಿ ಒಂದು ಡಿಫೆಕ್ಟ್ ಇರ್ಬೋದು.
ಆ ಥರ ಇರ್ತದೆ. ಇಲ್ಲಾಂದರೆ ಸಬ್ಮ್ಯೂಕಸ್ ಕ್ಲೆಫ್ಟ್ ಪ್ಯಾಲೆಟ್ ಅಂತ ಹೇಳ್ತೀವಿ. ಅಂದರೆ ಅದೂ ಅಷ್ಟೇ, ನಿಮಗೆ ಅಂಗಳ ಏನಿದೆ ಕ್ಲೋಸ್ ಆದಂಗೆ ಕಾಣಿಸುತ್ತೆ, ಬಟ್ ಅದರಲ್ಲಿ ಡಿಫೆಕ್ಟ್ ಇರುತ್ತೆ, ಮಸ್ಕ್ಯುಲರ್ ಡಿಫೆಕ್ಟ್ ಇರ್ತದೆ. ಸೊ ಮಾತಾಡಬೇಕಾದ್ರೆ ಗೊತ್ತಾಗುತ್ತೆ.
ಅದೆಲ್ಲ ಮಾತಾಡುವಾಗ ಗೊತ್ತಾಗುತ್ತೆ.
ಇವಾಗ ನೀವು ಸೀಳು ತುಟಿಯ ಸೀಳು ಅಂಗಳದಲ್ಲಿ ಇರೋ ಪೇಷಂಟ್ಗಳು ಅಕಸ್ಮಾತ್ ನೀವು ಅಬ್ಸರ್ವ್ ಮಾಡಿದರೆ, ನೀವು ನೋಡಿದರೆ ಅವ್ರದ್ದು ನೇಸಲ್ ಟ್ವ್ಯಾಂಗ್ ಅಂತ ಹೇಳ್ತೀವಿ, ಜಾಸ್ತಿ ಮಾತಾಡೋದು ಎಲ್ಲ ಮೂಗಲ್ಲಿ ಬರೋದು ಆ ಥರ ಇರ್ತದೆ. ಇದು ಆಪ್ರೇಷನ್ಗಳಾಗಿರಲಿ, ಸೀಳು ತುಟಿಗೆ ಆಗಿರಲಿ, ಇಲ್ಲ ಸೀಳು ಅಂಗುಳಗಳಿಗಾಗಿರಲಿ, ಯಾವಾಗಾದರೂ ಆಪ್ರೇಷನ್ ಮಾಡ್ಬೋದು. ಆದರೆ ಏನಂದರೆ ಮಕ್ಕಳು ಸ್ಪೀಚ್ ಕಲಿಯೋ ಟೈಮಲ್ಲಿ, ಸ್ಪೀಚ್ ಡೆವಲಪ್ಮೆಂಟ್ ಟೈಮಲ್ಲಿ ನಾವು ಇದನ್ನು ಆಪ್ರೇಷನ್ ಸರಿಯಾದ ಟೈಮಲ್ಲಿ ಇಂಟರ್ವೀನ್ ಮಾಡಿದ್ರೆ ಸ್ಪೀಚ್ ಎಲ್ಲ ನಾರ್ಮಲ್ ಆಗಿ ಡೆವಲಪ್ ಆಗುತ್ತೆ.
ಸರ್, ನೀವು ಹೇಳ್ತಾ ಇರೋದು ಮಕ್ಕಳಿಗೇನೆ ಮಾಡಬಹುದು ಅಂತ. ಕೆಲವರು ವಯಸ್ಕರನ್ನು ನೋಡಿರ್ತೀವಿ ನಾವು, ಹಾಗೆ ಇರುತ್ತೆ, ಅವ್ರು ಯಾವಾಗೂ ಹೋಗಿ ಮಾಡಿಸ್ಕೊಂಡು ಬರ್ತಾರೆ.
ಮಾಡಿಸ್ಕೊ.
ಬಹುಶಃ ಅಂದರೆ ಈಗ ಒಂದು ಮಗು ಆಸ್ಪತ್ರೆಯಲ್ಲಿ ಹುಟ್ಟಿದಾಗ ನೀವು ಅದನ್ನು ಹೇಳಿ ಪೋಷಕರಿಗೆ ಕನ್ವಿನ್ಸ್ ಮಾಡಿ ಮಾಡಿಸ್ಬೇಕಾಗುತ್ತಾ, ಅಥವಾ ಅವರೇ ತಯಾರಿಯಲ್ಲಿರ್ತಾರೋ, ಮಾಡಿಸ್ಲೇಬೇಕು ಅಂತ ಇರ್ತಾರೋ, ಹೇಗಿದೆ ಅಂದರೆ ನೀವು ನೋಡಿದ ಹಾಗೆ ವೈದ್ಯರು?
ಈಗ ನಾವು ನೋಡಿದಾಗ ಇವಾಗ ಏನೇ ಪೇಷಂಟ್ಗಳು ಆಗಿರಲಿ, ಏನೇ ತೊಂದರೆಯಿಂದ ಡಾಕ್ಟರ್ ಹತ್ರ ಬಂದಿದ್ದಾರೆ ಅಂದರೆ ನಾವು ಟ್ರೀಟ್ಮೆಂಟ್ ಆಪ್ಷನ್ ಹೇಳ್ತೀವಲ್ಲ, ಇದುವರೆಗೂ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಇದುವರೆಗೂ ಯಾರು ನಾವು ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿಲ್ಲ. ಎಸ್ಪೆಷಲಿ ಗಂಡು ಮಗು ಇದ್ದಾಗ ಅದಕ್ಕೆ ಸರಿಗೆ ಮಾಡಿಸ್ಕೋಬೇಕು ಅಂತ ಆಟೋಮೆಟಿಕಲಿ ಅವ್ರ ತಲೆಗೆ ಬಂದ್ಬಿಟ್ಟಿರುತ್ತೆ. ಅವ್ರಿಗೆ ಒಂದು ಏನು ಬೇಕಾಗುತ್ತೆ ಅಂದರೆ ನಮ್ಮಿಂದ ಆಶ್ವಾಸನೆ ಬೇಕಾಗುತ್ತೆ, ಇಲ್ಲ ಮಾಡಿಸ್ಕೊಳ್ಳಿ
ಸರಿ ಆಗೇ ಆಗುತ್ತೆ ಅಂತ.
ಈಗ ನಾವು ಒಂದು ಏನೇ ವಿಷಯ ತೊಗೊಳ್ಬೇಕಾದ್ರೂ ಏನೇ ಇದು ಮಾಡಬೇಕಾದ್ರೂ ಮಲ್ಟಿಪಲ್ ನೆಗೆಟಿವ್ ಆಗಿ ನಾವು ರೆಡಿ ಆಗಿರಬೇಕು. ಬಟ್ ಪಾಸಿಟಿವ್ ಆಗಿ ಅದು ಮಾಡಿಸ್ಕೊಳ್ಳೇಬೇಕಾಗೋ ಪ್ರಸಂಗಗಳೇ ಹೆಚ್ಚಾಗಿರ್ತದೆ. ಸೊ ಇದುವರೆಗೂ ಯಾರು ಪೇಷಂಟ್ಗಳಾಗಿರಲಿ ನಾವು ಎಕ್ಸ್ಪ್ಲನೇಷನ್ ಕೊಟ್ಟಾಗ ನಾವು ಅದು ಆಪ್ರೇಷನ್ದು ಪರಿಣಾಮಗಳು ಏನು ರಿಸಲ್ಟ್ಸ್ ಬರ್ತದೆ ಅದನ್ನೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಫೋಟೋ ಎಲ್ಲ ತೋರಿಸಿ ಎಲ್ಲನೂ ಮಾಡಿದ್ಮೇಲೆ ಯಾರೂ ಇದುವರೆಗೂ ನಿರಾಕರಿಸಿಲ್ಲ ನಾವು ಮಾಡಿಸ್ಕೊಳ್ಳಲ್ಲ ಅಂತ.
ಸರ್, ಖರ್ಚು ಎಷ್ಟಾಗ್ಬೋದು?
ಖರ್ಚಿನ ವಿಷಯಕ್ಕೆ ಬಂದಾಗ ಈಗ ಸೀಳು ತುಟಿ,
ಯಾಕಂದ್ರೆ ನೀವು ಹೇಳಿದ್ರಿ ಈಗ ಬರೀ ಒಬ್ಬರಿಂದ ಮಾತ್ರ ಸಾಧ್ಯ ಇಲ್ಲ ಇದು, ಈಗ ಬೇರೆ ಬೇರೆ ವಿಭಾಗದವರು ಇದರಲ್ಲಿ ಮುಖ್ಯವಾಗಿ ಭಾಗವಹಿಸಿ ಮಾಡುವಂಥದ್ದು, ತುಂಬಾ ಖರ್ಚಿರುತ್ತಾ ಹೇಗೆ ಅಂತ?
ಇವಾಗ ನಾವು ನೋಡ್ದಂಗೆ ಈಗ ಹಾಸ್ಪಿಟಲಲ್ಲಿ ಏನೇ ಟ್ರೀಟ್ಮೆಂಟ್ ಆಗಿ ಏನಾಗಲಿ ಮೆಡಿಸನ್ಗಳಾಗಿರಲಿ ಖರ್ಚು ವೆಚ್ಚಗಳಂತೂ ಇದ್ದೇ ಇರ್ತದೆ. ಖರ್ಚು ವೆಚ್ಚದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಇದಕ್ಕೆ ಸರ್ಕಾರವಾಗಿರಲಿ ಅಥವಾ NGOಗಳಾಗಿರಲಿ ಅಥವಾ ಆಸ್ಪತ್ರೆಗಳು, ಈಗ ನಮ್ಮ ಆಸ್ಪತ್ರೆ ಆದಿಚುಂಚನಗಿರಿ ಆಸ್ಪತ್ರೆ ನಮ್ದು ಏನು ಚಾರಿಟಿ ಆಸ್ಪತ್ರೆ ಅಂತ ಹೇಳ್ತೀವಿ, ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲ್, ಇವೆಲ್ಲ ಏನು ಮಾಡ್ತಾರೆ ಅಂದರೆ ಅವರವರ ಪ್ರಕಾರ ಅವರವರ ಇದರ ಅನುಕೂಲವಾಗಿ ಅಥವಾ ಇದಾಗಿ ಅವ್ರುಗಳು ಅವ್ರವ್ರ ಚಾರ್ಜಸ್ ಇಟ್ಕೊಂಡಿರ್ತಾರೆ. ಈಗ ಕ್ಲೆಫ್ಟ್ ಲಿಪ್ ಪ್ಯಾಲೆಟಲ್ಲಿ ಒಂದು ಒಳ್ಳೆಯ ಏನಿದೆ ಅಂದರೆ NGOs ಆಗಿರಲಿ ಇಲ್ಲ ಗೌರ್ಮೆಂಟ್ ಆಗಿರಲಿ ತುಂಬ ಹೆಲ್ಪ್ ಮಾಡುತ್ತೆ ಇಂಥ ಪೇಷಂಟ್ಗಳ ಪೋಷಕರಿಗೆ ಆಗಿರಲಿ ಇದಕ್ಕೆ ಆಗಲಿ. ಸೊ ಟ್ರೀಟ್ಮೆಂಟ್ ಅಂತ ಬಂದಾಗ ಮಲ್ಟಿಪಲ್ ಪ್ರೋಗ್ರಾಮ್ಸ್ ಇದೆ. ಈಗ ಸ್ಮೈಲ್ ಟ್ರೈನ್ ಪ್ರೋಗ್ರಾಮ್ ಆಗಿರಲಿ ಅಥವಾ ನಮ್ಮ ಆಸ್ಪತ್ರೆಯಲ್ಲಿ ನಡೆಯೋ ರೋಟೋಪ್ಲಾಸ್ಟ್ ಅಂತ ಪ್ರೋಗ್ರಾಮ್ ಎವ್ರಿ ಇಯರ್, ಅಂದರೆ ಪ್ರತಿ ವರ್ಷನೂ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ನಾವು ರೋಟೋಪ್ಲಾಸ್ಟ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ.
ಏನು ಸರ್ ಅದು?
ಇದು ರೋಟರಿ ಅವರ ಒಂದು ರೋಟರಿ ಕ್ಲಬ್ ಇದೆಯಲ್ಲ, ಅವರದ ಒಂದು ಕೂಸು, ಅದು ಸಹಯೋಗದಲ್ಲಿ ಅವ್ರದ್ದೇ ಒಂದು ಕೂಸು.
ಹಾಂ, ಸಹಯೋಗದಲ್ಲಿ. ಹ್ಮ್.
ಸೊ ಅವ್ರೇನು ಮಾಡ್ತಾರೆ, ಪ್ಲಾಸ್ಟಿಕ್ ಸರ್ಜನ್ಸ್ ಅಂದರೆ ನಮ್ಮಂಥವ್ರ ಜೊತೆ ಸೇರಿಕೊಂಡು Rotary plus plastic surgeons ಇಬ್ಬರು ಸೇರಿಕೊಂಡು ಮಾಡುವ ಪ್ರೋಗ್ರಾಮೇ ಇದು.
ಹ್ಮ್. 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 ಹ್ಮ್.
ಇದರಲ್ಲಿ ಕ್ಲೆಫ್ಟ್ ಲಿಪ್ ಪ್ಯಾಲೆಟ್ ಒಂದೇ ಅಲ್ಲ, ಈ ಸುಟ್ಟು ಗಾಯಗಳಿಂದ ಆಗೋ ವೈಕಲ್ಯತೆ ಅಥವಾ ಡಿಸ್ಫಿಗರ್ಮೆಂಟ್ ಆಗಿರಲಿ, ಅವನು ನಾವು ಆಪ್ರೇಷನ್ ಮಾಡ್ತೀವಿ.
ಹ್ಮ್. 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 ಹ್ಮ್.
ಸೊ ಹಾಗೇನೇ ಇಂಡಿಯಾದಲ್ಲಿ ಸ್ಮೈಲ್ ಟ್ರೈನ್ ಪ್ರೋಗ್ರಾಮ್ ಅಂತಲೂ ಇದೆ. ಅದ್ರ ಜೊತೆಗೆ ಗೌರ್ಮೆಂಟ್ ಅವ್ರದ್ದು ABRK scheme ಏನಿದೆ ಅದರಲ್ಲೂ ಇದಕ್ಕೋಸ್ಕರನೇ ಮೀಸಲಾಗಿ ಇಟ್ಟಿರ್ತಾರೆ ದುಡ್ಡನ್ನು.
ಹ್ಮ್. ಹ್ಮ್. ಹ್ಮ್.
ಸೊ 90%
ಅಂದರೆ ಈಗ ABRK card ಇರೋರಿಗೆಲ್ಲ ಫ್ರೀ ಇರುತ್ತಾ ಇದು?
ಹೌದು.
ಹಾಂ ಹಾಂ ಹಾಂ.
ಸೊ 90%, 95% ಎಲ್ಲರಿಗೂ ಈ ಸೀಳು ತುಟಿ ಏನು ಇಂಡಿಯಾದಲ್ಲಿ ಆಗುತ್ತೆ, ಆಪ್ರೇಷನ್ಗಳಾಗಿರಲಿ ಟ್ರೀಟ್ಮೆಂಟ್ ಆಗಿರಲಿ ಎಲ್ಲ ಫ್ರೀ ಇರ್ತದೆ.
ಹ್ಮ್. ಹ್ಮ್.
ಈಗ ಅನುಕೂಲವಾಗಿ ಇವಾಗ ಈ ಕಾಯಿಲೆ ಏನು ಬಡವರಿಗೆ ಬರಬೇಕು ಇಲ್ಲ ಮಿಡಲ್ ಕ್ಲಾಸ್ ಅವ್ರಿಗೆ ಬರಬೇಕು ಅಂತಿಲ್ಲ, ಇವ್ರಿಗೂ ಬರ್ಬೋದು.
ಹ್ಮ್. ಹ್ಮ್. ಹ್ಮ್.
ಸೌಕರ್ಯ ಇರೋರು ಯಾರನ್ನೂ ಕೇಳ್ಕೊಂಡು ಬರಲ್ಲ, ಯಾರನ್ನು ಹೌದು
ಕಾಯಿಲೆ ಸಮಾಜವಾದಿ ಸರ್, ಸಮಾಜವಾದಿ, ಎಲ್ಲರಿಗೂ ಸಮಾನವಾಗಿ ಬರುತ್ತೆ. ಹ್ಮ್.
ಕೇಳ್ಕೊಂಡು ಬರಲ್ಲ. ಸೊ ಅವರು ಅಂಥವ್ರಾಗಿರಲಿ ಅನುಕೂಲವಾಗಿ ಅವ್ರುಗಳು ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ಆಪ್ರೇಟ್ ಮಾಡಿಸ್ಕೋತಾರೆ.
ಹ್ಮ್.
ಸೊ ಇಂಡಿಯಾದಲ್ಲಿ ಕ್ಲೆಫ್ಟ್ ಲಿಪ್ ಪ್ಯಾಲೆಟ್ಗೋಸ್ಕರನೇ NGOಗಳು ಎಲ್ಲನೂ ವರ್ಕ್ ಮಾಡೋದ್ರಿಂದ ಅದಕ್ಕೆ ಅಂದರೆ 90-95% ಫ್ರೀಯಾಗೇ ಆಗುತ್ತೆ,
ಹ್ಮ್. ಹ್ಮ್. ಈಗ ನೀವು ಹೇಳಿದ್ರಿ ನವೆಂಬರ್ ಮತ್ತು ಡಿಸೆಂಬರಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆ ಆವರಣದಲ್ಲಿ ಕೂಡ ಆ ಕಾರ್ಯಕ್ರಮ ನಡೆಯುತ್ತೆ ರೋಟರಿ ಅವರ ಸಹಯೋಗದಲ್ಲಿ.
ನಡೆಯುತ್ತೆ. ಹೌದು
ಇದನ್ನ ಕೇಳಿಸ್ಕೊಂಡಂತಹ ಕೇಳುಗರು ಅವ್ರು ಯಾವಾಗ ಬಂದೆಲ್ಲ ರಿಜಿಸ್ಟ್ರೇಷನ್ ಅಂದ್ರೆ ಇನ್ನು ನವೆಂಬರ್ ದೂರ ಇದೆ, ಈ ಕಾರ್ಯಕ್ರಮ ಕೇಳಿಸ್ಕೊಂಡಿರ್ತಾರೆ, ಮರ್ತು ಹೋಗ್ಬಿಡುತ್ತೆ ಅವ್ರಿಗೆ.
ಹೌದು. ಹಾಂ, ಈಗ ರಿಜಿಸ್ಟ್ರೇಷನ್ನು ಅವರು ಏನಿಲ್ಲ, ಈಗ ನಮ್ಮದು ಡಿಪಾರ್ಟ್ಮೆಂಟ್ ಆಫ್ ಪ್ಲಾಸ್ಟಿಕ್ ಸರ್ಜರಿ ನಾವು ಮತ್ತು ರೋಟ್ರಿ ಅವರು ಸೇರಿಕೊಂಡು ಮಾಡೋದು ಇದು ಪ್ರೋಗ್ರಾಮು.
ಹ್ಮ್. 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 ಹ್ಮ್.
ಸೊ ಅವರು ಈಗಲಿಂದನೇ ಅವ್ರು ಕೇಳಿಸ್ಕೊಂಡಾಗಿಂದಾಗಲೇ ಯಾವಾಗಾದರೂ ಬಂದು ಪ್ಲಾಸ್ಟಿಕ್ ಸರ್ಜರಿ ಡಿಪಾರ್ಟ್ಮೆಂಟ್ಗೆ ಅವರು ಬಂದು ಅವರ ಹೆಸರು ಮತ್ತು ಅವ್ರದ್ದೆಲ್ಲ ಏನಿದೆ ಕೊಟ್ಕೊಂಡು ಹೋದರೆ, ಸೊ ಟೈಮ್ ಬಂದಾಗ ಯಾವಾಗ ಯಾವ ಪ್ರೋಗ್ರಾಮು ಯಾವಾಗ ನಡೆಯುತ್ತೆ, ಅವ್ರು ಯಾವಾಗ ಬರಬೇಕು ಆಸ್ಪತ್ರೆಗೆ ಎಲ್ಲನೂ ನಾವೇ ಅವರಿಗೆ ತಿಳಿಸ್ಕೊಡ್ತೀವಿ.
ಹ್ಮ್. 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 ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟು ಹೋಗ್ಬೇಕು. ಹ್ಮ್. ಈಗ 100 ರೂಪಾಯಿ ಖರ್ಚಾಗೋದ್ರಲ್ಲಿ 95 ರೂಪಾಯಿ ಖರ್ಚೇ ಇಲ್ಲ, ಇನ್ನು 5 ರೂಪಾಯಿ ಖರ್ಚಿಗೆ ಯಾಕೆ ಬಿಡಬೇಕು ಅಲ್ವಾ?
ಹೌದು ಹೌದು
ಕೆಲವ್ರಿಗೆ ಸರ್ ಈಗ ಕಾರ್ಡ್ಗಳು ಸಾಮಾನ್ಯವಾಗಿ ಎಲ್ಲರ ಹತ್ರ ಸರ್ಕಾರಿ ಕಾರ್ಡ್ಗಳು ಇರುತ್ತೆ, ಇಲ್ಲದೇ ಇರೋರ್ಗೂ ಸಹ ಇದು ಫ್ರೀಯಾಗಿ ಆಗುತ್ತೆ.
ಹೌದು, ಖಂಡಿತವಾಗಿ ಇದಕ್ಕೆ ಕಾರ್ಡ್ ಇರಲೇಬೇಕು ಅಂತೇನಿಲ್ಲ, ಯಾರಾದರೂ ಬಂದು ಮಾಡಿಸ್ಕೊಂಡು ಹೋಗ್ಬೋದು.
ಹ್ಮ್. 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 ಹ್ಮ್.
ಈಗ ನಮ್ಮದ್ರಲ್ಲಿ ಇವಾಗ ನಾವು ಪ್ರತಿ ವರ್ಷ ಮಾಡೋ ಪ್ರೋಗ್ರಾಮಲ್ಲಿ ಈ ರೋಟೋಪ್ಲಾಸ್ಟ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಚುಂಚನಗಿರಿ ಆಸ್ಪತ್ರೆಯಲ್ಲಿ ಚುಂಚನಗಿರಿ ಅಕ್ಕಪಕ್ಕ ಇರೋ ಊರುಗಳಲ್ಲದೆ ದೂರದಿಂದ ಬೀದರು, ಗುಲ್ಬರ್ಗ ಆಗಿರಲಿ ಅಥವಾ ಪಕ್ಕದ ಬೇರೆ ರಾಜ್ಯದವರು, ಪಕ್ಕದ ರಾಜ್ಯದವರು ತಮಿಳುನಾಡು, ಮಹಾರಾಷ್ಟ್ರದಿಂದನೂ ಬಂದು ಉಪಯೋಗ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್. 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 ಅಲ್ಲ, ಬೇರೆ ರಾಜ್ಯದವರು ಕೂಡ ಬರ್ತಾರೆ ಅಂತ ಹೇಳಿದ್ರಿ ನೀವು. ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ಸದುಪಯೋಗ ಮಾಡ್ಕೊಳ್ಳೋಕ್ಕೆ ಅಂತಲೇ ಆದಿಚುಂಚನಗಿರಿ ಆಸ್ಪತ್ರೆ ಈ ಪ್ರೋಗ್ರಾಮನ್ನ ಪ್ರತಿ ವರ್ಷವೂ ನಡ್ಸ್ಕೊಂಡು ಬರ್ತಾಯಿದೆ.
ಹ್ಮ್. ಹ್ಮ್. ಪ್ರತಿ ವರ್ಷನೂ ನಡ್ಸ್ಕೊ ಬರುತ್ತೆ.
ಹೌದು,
ಸರ್, ನೀವು ಹೇಳಿದ್ರಿ ಒಂದು ಸೀಳು ತುಟಿ, ಸೀಳು ಅಂಗಳ ಮತ್ತೆ ಈ ಸುಟ್ಟ ಗಾಯಗಳೇನಿರುತ್ತೆ ಅದಕ್ಕೆ ಮಾತ್ರನಾ?
ಸುಷ್ಟು ಹೌದು, ಹಾಂ,
ಇನ್ನು ಕೆಲವರು ಆಕ್ಸಿಡೆಂಟು ಅದು ಇದು ಆಗಿ ಸ್ವಲ್ಪ ಸಮಸ್ಯೆ ಇರೋರೆಲ್ಲ ಬಂದರೆ ಏನು ಮಾಡ್ತೀರಾ?
ಅದಕ್ಕೆ ಅಂತ ಆದ್ರೂ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಇವಾಗ ನೀವು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಟ್ರೀಟ್ಮೆಂಟ್ ಅಂತೂ ಅದೇ ಕೊಡ್ತೀವಿ ನಾವು.
ಹ್ಮ್.
ಆದರೆ ಏನಂದರೆ ಖರ್ಚು 5ರಲ್ಲಿ 1 ಭಾಗ ಅಷ್ಟು, ಇಲ್ಲ 6ರಲ್ಲಿ 1 ಭಾಗ ಅಷ್ಟು ಮಾತ್ರ ಆಗುತ್ತೆ. ಅಂದರೆ 20-25% ಒಳಗಡೆ ನಿಮಗೆ ಖರ್ಚು ವೆಚ್ಚದಲ್ಲೇ ಮಾಡ್ಕೊಡ್ತೀವಿ. ಬಟ್ ಈ ರೋಟೋಪ್ಲಾಸ್ಟ್ ಅಂತ ಏನು ಹೇಳ್ತೀವಿ, ಅದು ಮೀಸಲಾಗಿ ನಾವು ಇವಾಗ ಎವ್ರಿ ಪ್ರೋಗ್ರಾಮ್ ಒಂದು ಪರ್ಟಿಕ್ಯುಲರ್ ಡಿಸೀಸ್ಗಂತಾನೆ ಮಾಡಿರೋದ್ರಿಂದ, ಸೊ ಆ ಟೈಮಲ್ಲಿ ನಾವು ಬರೀ ಕ್ಲೆಫ್ಟ್ ಲಿಪ್ ಪ್ಯಾಲೆಟು ಮತ್ತು ಸುಟ್ಟು ಗಾಯಗಳಿಗೆ ಮಾಡ್ತೀವಿ.
ಉಳಿದಂತೆ ಯಾವಾಗಲೂ 365 ದಿನನೂ ಆಸ್ಪತ್ರೆ ಇರುತ್ತೆ,
ಆಸ್ಪತ್ರೆ ನಡೆಯುತ್ತೆ. ನಾವು
ಆ ವಿಭಾಗದಲ್ಲಿ ಬಂದು ತೋರಿಸ್ಕೊಳ್ಬಹುದು. ಸರ್, ಒಂದ್ಸರ್ತಿ ಆಪರೇಷನ್ ಎಲ್ಲ ಆದಮೇಲೆ, ಅಂದರೆ ನೀವು ಹೇಳಿದ್ರಿ 10 ವಾರಗಳಿಗೂ ಆಪರೇಟ್ ಮಾಡಬಹುದು. ಮತ್ತು ಆಮೇಲೆ ಈಗ ಕೆಲವರು ಅವೇರ್ನೆಸ್ ಇದ್ದೋ ಇಲ್ಲದೆಯೋ ಅಥವಾ ಬೇರೆಯವ್ರಿಗೇನೋ ತೊಂದರೆಗಳಿದ್ದೋ ಮಾಡಿಸ್ಕೊಳ್ಳಲ್ಲ. ಒಂದು ಮಗು 15-16 ವರ್ಷ ಬಂದಾಗ ಮಾಡಿಸ್ಕೋತಾರೆ. ಆಮೇಲೆ ಹೇಗಿರ್ಬೇಕು ಅವ್ರ ಜೀವನ ಶೈಲಿ ಹೇಗಿರಬೇಕು? ಏನಾದ್ರು ವಿಶೇಷವಾಗಿ ಅವ್ರ ಕಾಳಜಿ ವಹಿಸ್ಬೇಕಾ?
ವಿಶೇಷ ಕಾಳಜಿ ಅಂತ ಏನಿಲ್ಲ. ಈಗ ಸೀಳು ತುಟಿಯಾಗಿದ್ದರೆ ನಿಮಗೆ ಕಾಣಿಸೋಕ್ಕೆ ಒಂದು ಪ್ರಾಬ್ಲಮ್ ಆಗ್ತದೆ. ಸೊ ಕಾಣಿಸೋದು ಅದು ಸೀಳು ತುಟಿ ಜೊತೆಗೆ ಹಲ್ಲಿಗೆ ತೊಂದರೆಗಳು ಆಗ್ತದೆ. ಏನಾಗುತ್ತೆ ಅಂದರೆ, ಇಲ್ಲ ಒಂದು ಹಲ್ಲು ಇಲ್ಲದೆ ಇರ್ಬೋದು, ಇಲ್ಲ ಅಂದರೆ ಒಂದೇ ಹಲ್ಲು ಇರೋ ಜಾಗದಲ್ಲಿ ಎರಡು ಹಲ್ಲಿರ್ಬೋದು, ಈ ಥರನೂ ತೊಂದರೆಗಳಾಗ್ತವೆ. ಸೊ ಈ ತೊಂದರೆಗಳು ಆಗೋದ್ರಿಂದ ಅದಕ್ಕೂ ಟ್ರೀಟ್ಮೆಂಟ್ ಇದ್ದಾವೆ. ಆದರೆ ಏನಂದರೆ ಯಾವ ಟೈಮಲ್ಲಿ ಮಗು ಬೆಳವಣಿಗೆ ಟೈಮಲ್ಲಿ, ಅಂದರೆ ಡೆವಲಪ್ಮೆಂಟಲ್ ಇದ್ರ ಟೈಮಲ್ಲಿ ಏನು ಫ್ಯೂಷನ್ ಆಗಿಲ್ಲ, ಅದನ್ನು ನಾವು ಸರ್ಜರಿ ಮೂಲಕ, ಸರ್ಜರಿ ಇದರಿಂದ ನಾವು ಫ್ಯೂಷನ್ ಮಾಡ್ತೀವಿ. So development will be much better. ಹಾಗಂತ ನಾವು ಇವಾಗ 40 ವರ್ಷ 45 ವರ್ಷ ಯಾರು ಮಾಡಿಸ್ಕೊಳ್ದೇ ಇರ್ತಾರಲ್ಲ ಅಂಥವ್ರಿಗೆ ನಾವು ಮಾಡಲ್ಲ ಅಂತೇನಿಲ್ಲ, ಅವ್ರಿಗೂ ಮಾಡ್ತೀವಿ.
ಅವ್ರಿಗೂ
ಮಾಡ್ತೀವಿ. ಈಗ ಸೀಳು ತುಟಿಲಿ ಕ್ಲೆಫ್ಟ್ ಪ್ಯಾಲೆಟ್ ಇದೆಲ್ಲ ಏನಾಗ್ತದೆ ಅಂದರೆ, ನಾನು ಅದನ್ನೇ ಹೇಳಿದ್ದು, ಈಗ ಹಳ್ಳಿನ ಡಾಕ್ಟರ್ ಆಗಿರಲಿ, ಡೆಂಟಲ್ ಅವರಾಗಿರಲಿ, ಇಲ್ಲ ಫೇಶಿಯೋ ಮ್ಯಾಕ್ಸಿಲರಿ ಸರ್ಜನ್ ಆಗಿರಲಿ, ಇವರೆಲ್ಲ ಏನಕ್ಕೆ ಬರ್ತಾರೆ ಅಂದರೆ, it's not only about lip, ತುಟಿ ಮಾತ್ರ ಅಲ್ಲ, ತುಟಿಯ ಜೊತೆಗೆ ಸೀಳು ಅದು ಮುಂದಕ್ಕೆ ಹೋದರೆ ಅದು ಮೂಗಿನೊಳಗೂ ಹೋಗ್ಬೋದು, ಅಥವಾ ದವಡೆ ಇದು ಗಮ್ಸ್ ಏನಂತ ಹೇಳ್ತೀವಿ, ಇಲ್ಲ ಟೀತ್ ಪ್ರಾಬ್ಲಮ್ ಅವುಗಳು ಆಗುತ್ತೆ. ಸೊ ಎಲ್ಲದಕ್ಕೂ ಒಂದು ಸ್ಟೇಜ್ ಪ್ರಕಾರ ನಾವು ಅದನ್ನು ಸರಿ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಸರ್, ಆಪರೇಷನ್ ಮಾಡಿದ್ಮೇಲೆ ನೀವು ಅಲ್ಲಿ ಆಪರೇಟ್ ಮಾಡಿರೋ ಜಾಗದಲ್ಲಿ ಸ್ಕಾರ್ ಇರುತ್ತಾ? ಮಾರ್ಕ್ ಉಳಿಯುತ್ತಾ ಅದು?
ಈಗ ನಥಿಂಗ್ ಲೈಕ್ ಸ್ಕಾರ್ಲೆಸ್ ಸರ್ಜರಿ ಅಂತ ಈಗ ದೇವ್ರು ಮಾಡ್ದಂಗೆ ಯಾರು ಮಾಡ್ಲಿಕ್ಕೆ ಆಗಲ್ಲ. ಆದರೆ ಏನಂದರೆ ಸ್ಕಾರ್ will be less. ಈಗ ನಾವು ಪ್ಲಾಸ್ಟಿಕ್ ಸರ್ಜನ್ಸಿಂದ, ನುರಿತ ತಜ್ಞರಿಂದ ನೀವು ಆಪ್ರೇಷನ್ ಮಾಡಿಸ್ಕೊಳ್ಳೋದ್ರಿಂದ ಅದು ಏನಾಗುತ್ತೆ ಅಂದರೆ, ಈ ಸ್ಕಾರು ವಿಕಾರವಾಗಿ ಕಾಣೋದು ಅದೆಲ್ಲ ಕಮ್ಮಿ ಇರ್ತದೆ. ಸ್ಕಾರ್ ಇಲ್ಲದೆ ಅಂತೂ ಯಾರೂ ಜಗತ್ತಿನಲ್ಲಿ ಆಪರೇಷನ್ ಮಾಡಲ್ಲ, ಬಟ್ ಸ್ಕಾರ್ನ ಕಮ್ಮಿ ಮಾಡ್ಬೋದು.
ಅಂದರೆ ಒಂದು ಸಣ್ಣ ಮಚ್ಚೆ ಥರ ಅದು ಗುರುತು ಉಳಿಯುತ್ತೆ, ಆದರೆ ಬೇರೆ ತೊಂದರೆಗಳೆಲ್ಲ
ಎಲ್ಲ ತೊಂದರೆಗಳೆಲ್ಲ
ಏನಿಲ್ಲ.
ಈಗ ನಾವು ಸೀಳು ತುಟಿ ಮತ್ತು ಅಂಗಳದಲ್ಲಿ ನಾನು ಹೇಳ್ದಂಗೆ ಒಂದು ಸಿಂಡ್ರೋಮಿಕ್ ಇರ್ಬೋದು, ಇಲ್ಲ ನಾನ್ ಸಿಂಡ್ರೋಮಿಕ್ ಅಂತ ಇರ್ಬೋದು. ಸಿಂಡ್ರೋಮಿಕ್ ಆದರೆ ಅದಕ್ಕೆ ಆದ ಸೈಕ್ಯಾಟ್ರಿಸ್ಟ್ ಆಗಿರಲಿ, ಇಲ್ಲ ಪೀಡಿಯಾಟ್ರಿಕ್ ಅವರಾಗಿರಲಿ, ಇವರೆಲ್ಲ ಸೇರಿಕೊಂಡು ಅದಕ್ಕೆ ಅನುಗುಣವಾಗಿ ಏನು ಟ್ರೀಟ್ಮೆಂಟ್ ಕೊಡಬೇಕು, ಇಲ್ಲ ರಿಹ್ಯಾಬಿಲಿಟೇಷನ್ ಕೊಡಬೇಕು, ಇದನ್ನು ಅವ್ರುಗಳು ಮಾಡ್ತಾರೆ. ಆದರೆ ಬರೀ ಸೀಳು ತುಟಿ ಸೀಳು ಅಂಗಳ ಇದ್ರೂ ಅವರಿಗೆ ಮಾನಸಿಕವಾಗಿ ಸೋಷಿಯಲ್ ಸ್ಟಿಗ್ಮಾ ಅಂತ ಏನು ಡೆವಲಪ್ ಆಗುತ್ತೆ. ಈಗ ನಾವು ಆಪ್ರೇಷನ್ ಮಾಡ್ತೀವಿ, 90% 99%ವರೆಗೂ ಚೆನ್ನಾಗಾಗುತ್ತೆ. ಆದ್ರೂ ಕಣ್ಣಿಗೆ ಕ್ಲೀನಾಗಿ ನಾವು ಏನು ನೋಡ್ತೀವಿ, ಯಾವಾಗಲೂ ಮನುಷ್ಯನಿಗೆ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿರಬೇಕು. ಯಾರ್ದಾದ್ರು ಒಂದು ಅಂಗದಲ್ಲಿ ಏನಾದ್ರು ಮಿಸ್ಸಿಂಗ್ ಇದ್ರೂ ಅವರನ್ನ ಮಕ್ಕಳಲ್ಲಿ ಎಸ್ಪೆಷಲಿ ಸ್ಕೂಲ್ ಗೋಯಿಂಗ್ ಆಗಿರಲಿಲ್ಲ, ಕಾಲೇಜಲ್ಲಿ ಯಾವಾಗ ಅವ್ರ ಫ್ರೆಂಡ್ಸ್ ಜೊತೆ ಆಡೋಕ್ಕೆ ಹೋಗ್ತಾರೆ ಅಂಥ ಟೈಮಲ್ಲಿ ಅದರದ್ದು ಪ್ರಾಬ್ಲಮ್ಮು ತುಂಬ ಜಾಸ್ತಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಸೀಳು ತುಟಿ ಇರೋ ಮಕ್ಕಳಿಗೆ ಆಪ್ರೇಷನ್ ಆಗಿದ್ರು ಅಥವಾ ಸೀಳು ಅಂಗಳ ಇದ್ದರೆ ಅವ್ರಿಗೆ ಮಾತಾಡಲಿಕ್ಕೆ ಒಂದು ನೇಸಲ್ ಟ್ವ್ಯಾಂಗ್ ಅಥವಾ ನೀವು ಮಾತಾಡಲಿಕ್ಕೆ ಏನಾದ್ರು ಅಡಚಣೆ ಇದ್ದರೆ ಅವರನ್ನು ಏನಾಗ್ತಾರೆ ಅಂದರೆ ಬುಲ್ಲಿಂಗ್ ಆಗುತ್ತೆ. ಸೊ ಮಕ್ಕಳು ಏನು ಅಂಥ ಮಕ್ಕಳು ಏನಾಗ್ತಾರೆ, ಸೋಷಿಯಲ್ ಸ್ಟಿಗ್ಮಾ ತೊಗೊಂಡು ಅವ್ರು ಇಂಟ್ರೋವರ್ಟ್ ಆಗಿ ಮಕ್ಕಳು ಬೇರೆ ಸೋಷಿಯಲ್ ಡೆವಲಪ್ಮೆಂಟ್ ಇರಲ್ಲ. ಸೊ ಇಂಥದಕ್ಕೂ ಕೌನ್ಸೆಲಿಂಗ್, ಸೈಕಾಲಜಿಸ್ಟ್ ಕೌನ್ಸಿಲಿಂಗ್ ಆಗಲಿಲ್ಲ, ಸೈಕ್ಯಾಟ್ರಿಕ್ ಕೌನ್ಸಿಲಿಂಗ್ ಆಗಿರಲಿ, ಅದನ್ನು ನಮ್ಮ ಆಸ್ಪತ್ರೆಯಲ್ಲಿ ಮಾಡಿಕೊಡ್ತೀವಿ. ಸೊ ಮಕ್ಕಳು ಅಂದರೆ they should go back to the society. ಅಂದರೆ ಅವರು ಬೇರೆ ಮಕ್ಳಿಗೆ ನಮಗೂ ಕಂಪೇರ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ನಾವು ಅವ್ರು ಏನು ಮಾಡ್ಬೋದು ಅದು ನಾವು ಮಾಡ್ಬೋದು ಅಂತ ಬರಬೇಕು. ಅದಕ್ಕೂ ಬೇಕಾಗಿರೋ ಕೌನ್ಸಿಲಿಂಗು, ಅದಕ್ಕೆ ಬೇರೆ ಬೆಳವಣಿಗೆ ಬೇಕಾಗಿರೋ ಸೈಕೋಸೋಷಿಯಲ್ ಏನಿದೆ ಎಲ್ಲನೂ ನಮ್ಮ ಆಸ್ಪತ್ರೆಯಲ್ಲಿ ನಾವು ಮಾಡಿಕೊಡ್ತೀವಿ.
ಅಂದ್ರೆ ಬರೀ ವೈದ್ಯಕೀಯ ವಿಭಾಗದಲ್ಲಿ ಮಾತ್ರ ನೀವು ಕೆಲಸ ಮಾಡಲ್ಲ, ಅವರಿಗೆ ಮಾನಸಿಕವಾಗಿ ಅವರನ್ನ ಸದೃಢಗೊಳಿಸುವಂತ ಕೆಲಸವನ್ನು ಕೂಡ ಜೊತೆ ಜೊತೆಗೇನೆ ಮಾಡ್ತೀರಾ. ತುಂಬಾ ಒಳ್ಳೆಯ ಬೆಳವಣಿಗೆ ಇದು. ಈ ಕಾರ್ಯಕ್ರಮವನ್ನ ಕೇಳಿಸ್ಕೊಳ್ತಾ ಇರುವಂತಹ ಕೇಳುಗರಿಗೆ ಯಾರಿಗಾದ್ರೂ ಸಮಸ್ಯೆಗಳಿದ್ರೆ, ಸೀಳು ತುಟಿ ಸಮಸ್ಯೆ ಇದ್ರೆ, ಅವ್ರಿಗೆ ಪರಿಚಯದವರಿದ್ರೆ, ಗೊತ್ತಿರೋರಿದ್ರೆ ಆದಿಚುಂಚನಗಿರಿಯ ಪ್ಲಾಸ್ಟಿಕ್ ಸರ್ಜರಿ ವಿಭಾಗವನ್ನ ಸಂಪರ್ಕ ಮಾಡಬಹುದು ಅಥವಾ ರೋಟರಿ ಕ್ಲಬ್ ಸಂಪರ್ಕ ಮಾಡಬಹುದಾ?
ಇಲ್ಲ, ರೋಟರಿ ಅವರದ್ದು ಮಲ್ಟಿಪಲ್ ಪ್ರೋಗ್ರಾಮ್ಸ್ ಇರ್ತದೆ. ಸೊ ನಮ್ಮದ್ರಲ್ಲಿ ಆದಿಚುಂಚನಗಿರಿ ನಡೆಯೋದ್ರಿಂದ ನೀವು ಆದಷ್ಟು
ಆದಿಚುಂಚನಗಿರಿ ಆಸ್ಪತ್ರೆಗೆ ಬಂದು ಸಂಪರ್ಕ ಮಾಡಬಹುದು.
ನೋಂದಣಿ ಮಾಡಿಕೊಂಡು ನಿಮ್ದೆಲ್ಲ ತಗೊಂಡು ನಾವು ಡೀಟೇಲ್ಸ್ ತಗೊಂಡಿರ್ತೀವಿ. ಸೊ ಸರಿಯಾದ ಟೈಮಲ್ಲಿ ಯಾವಾಗ ನವೆಂಬರ್ ತಿಂಗಳಲ್ಲಿ ಯಾವಾಗ ಬರಬೇಕು, ಯಾವಾಗ ನಮ್ಮ ಡಾಕ್ಟರ್ ಕನ್ಸಲ್ಟೇಷನ್ ತಗೋಬೇಕು, ಯಾವಾಗ ಸರ್ಜರಿ ಇರುತ್ತೆ, ಅದನ್ನೆಲ್ಲ ನಾವು ಅವ್ರಿಗೆ ಖುದ್ದಾಗಿ ತಿಳಿಸ್ಕೊಡ್ತೀವಿ.
ತುಂಬಾ ಧನ್ಯವಾದಗಳು ಸರ್.
Thank you.
ಇದುವರೆಗೆ ಸೀಳು ತುಟಿ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ನವೀನ್ ನಾರಾಯಣ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.